ನಮ್ಮ ಸಚಿವರು ಬಿಪಿಎಲ್ ಕಾರ್ಡ್ಗಳು ಪರಿಷ್ಕರಣೆ ಆಗಬೇಕು ಅಂತ ಹೇಳಿರೋದು, ಕೆಲವರು ಸುಳ್ಳು ದಾಖಲೆಯನ್ನು ಕೊಟ್ಟು ಬಿಪಿಎಲ್ ಮಾಡಿಸ್ಕೊಂಡಿರ್ತಾರೆ, ಅವುಗಳ ಪರಿಷ್ಕರಣೆ ಆಗಬೇಕು ಅಂತ ಹೇಳಿರೋದಷ್ಟೇ ಹೊರತು ನಮ್ಮ ಗ್ಯಾರಂಟಿ ಯೋಜನೆಗಳು ನಿಲ್ಲಲ್ಲ ಅಂತ ಸಚಿವ ಎನ್ ಚಲುವರಾಯಸ್ವಾಮಿ ಮಂಡ್ಯದಲ್ಲಿ ಹೇಳಿಕೆಯನ್ನ ನೀಡಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, 5 ವರ್ಷಗಳ ಕಾಲ ನಮ್ಮ ಸರ್ಕಾರ ಮುಂದುವರಿಯುತ್ತೆ, 5 ವರ್ಷವೂ ನಮ್ಮ ಗ್ಯಾರಂಟಿ ಯೋಜನೆಗಳು ಇರುತ್ತವೆ. ಈ ಹಿಂದಿನ ಸರ್ಕಾರದ ಕಾಮಗಾರಿಗಳು, ಈಗ ನಡೀತಾ ಇರುವಂತಹ ಕಾಮಗಾರಿಗಳ ಪಟ್ಟಿ ನೋಡಿ. ನಮ್ಮ ಕಾಲದಲ್ಲಿ ಹೆಚ್ಚು ಕಾಮಗಾರಿಗಳಿಗೆ ಮಂಜೂರು ಮಾಡಲಾಗಿದೆ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧವಿಲ್ಲ. ನಮ್ಮ ಸರ್ಕಾರದಿಂದ ಗ್ಯಾರಂಟಿ ಯೋಜನೆ ಸಿಗುತ್ತೆ, ಅಭಿವೃದ್ಧಿಯೂ ಆಗತ್ತೆ. ನಮ್ಮಲ್ಲಿ 136 ಮಂದಿ ಶಾಸಕರಿದ್ದಾರೆ. ಸತೀಶ್ ಜಾರಕಿಹೊಳಿ ಯಾಕೆ ಮಾತಾಡಿದ್ದಾರೆ ಗೊತ್ತಿಲ್ಲ. ಪರಿಷ್ಕರಣೆ ಅವಶ್ಯಕತೆ ಇದೆ ಅಂತ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿದ್ದಾರೆ. ಅದನ್ನು ಕ್ಯಾಬಿನೆಟ್ನಲ್ಲಿ ಅನುಮೋದನೆ ಪಡೆದುಕೊಳ್ಬೇಕಾಗತ್ತೆ. ಆಯಾ ಸಚಿವರು, ಶಾಸಕರು ಸ್ವತಂತ್ರರಿದ್ದಾರೆ. ಸತೀಶ್ ಯಾಕೆ ಮಾತನಾಡಿದ್ದಾರೋ ಗೊತ್ತಿಲ್ಲ. ಬಿಜೆಪಿಯವರು ನಮ್ಮ ಸರ್ಕಾರದ ವಿರುದ್ಧ ಸುಳ್ಳು ಹೇಳ್ತಾ ಇದ್ದಾರೆ. 30 ವರ್ಷದ ಬಳಿಕ ನಮ್ಮ ಸರ್ಕಾರಕ್ಕೆ ಹೆಚ್ಚಿನ ಸೀಟ್ ಬಂದಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಅವರಿಗೆ ಲಾಭ ಆಗಿಲ್ಲ. ಜೆಡಿಎಸ್ ಅವರು ಯಾವಾಗಲೂ ಎಂಪಿ ಚುನಾವಣೆಯಲ್ಲಿ 3 ಗೆಲ್ತಾರೆ, ಈಗ 2 ಕ್ಷೇತ್ರಗಳಲ್ಲಿ ಗೆಲ್ತಿದ್ದಾರೆ. ಹೀಗಾಗಿ ಅವರು ಗ್ಯಾರಂಟಿ ನಿಲ್ಲತ್ತೆ ಅಂತ ಸುಳ್ಳು ಹೇಳ್ತಿದ್ದಾರೆ. ಗ್ಯಾರಂಟಿಯಿಂದ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಅಂತಾರೆ. ನಮ್ಮ ಸರ್ಕಾರದಲ್ಲಿ ಎಲ್ಲಾ ಕೆಲಸಗಳು ಆಗ್ತಾ ಇವೆ ಎಂದರು.
BPL card ಪರಿಷ್ಕರಣೆ ಆಗಬೇಕು ಅನ್ನೋದನ್ನು ಅವರು ಮಂತ್ರಿಗಳಾಗಿ ಹೇಳಿರ್ಬೋದು. BPL card ಒಂದಷ್ಟು ವರ್ಷಕ್ಕೊಂದ್ಸರಿ ಪರಿಷ್ಕರಣೆ ಆಗುತ್ತೆ. ಕೆಲವರಿಗೆ ಸಿಗದೇ ಇದ್ದರೂ ಸಿಗಬೇಕು, ಕೆಲವರಿಗೆ ಸುಳ್ಳು ದಾಖಲೆ ಕೊಟ್ಟು ತಗೊಂಡ್ರವರು ತೆಗಿಯೋ ಅಂಥ ಕೆಲಸನ ಮಾಡಬೇಕಾಗತ್ತೆ ಅಂತ. ಆದರೆ ನಮ್ಮ ಕಾರ್ಯಕ್ರಮಗಳು, ನಮ್ಮ ಯೋಜನೆಗಳ ಐದನ್ನು ನಿರಂತರವಾಗಿ ನಮ್ಮ ಸರ್ಕಾರ 5 ವರ್ಷ ಕಂಪ್ಲೀಟ್ ಮಾಡುತ್ತೆ. 5 ವರ್ಷದವರೆಗೂ ಈ ಯಾವ ಗ್ಯಾರಂಟಿಯನ್ನು ನಾವು ನಿಲ್ಲಿಸಲ್ಲ ಅಂತೇಳಿ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಯಾವುದೇ ಕಾರಣಕ್ಕೆ ನಮ್ಮ AICC ಆಗಿರೋ, ಇವತ್ತಿನ ಸರ್ಕಾರ ಆಗಿರ್ಬೋದು, ನಮ್ಮ ಪಕ್ಷ ಆಗಿರ್ಬೋದು, ಅದಕ್ಕೆ ಬದ್ಧತೆ. 18ರಿಂದ 23ಕ್ಕೆ ಹೊಸ ಕಾಮಗಾರಿಗಳು ಯಾವುದು ಅಭಿವೃದ್ಧಿ ಮಂಜೂರಾಗಿದೆ ಅದನ್ನು ಒಂದಷ್ಟು ತೆಗೆದು ನಿಮ್ಮ ಹತ್ರ ಎಲ್ಲ ಇಲಾಖೆಯಲ್ಲೂ ಡೀಟೇಲ್ಸ್ ಸಿಗುತ್ತೆ, ತಗೊಂಡು ಬರೀರಿ. ಸೊ ಈಗ 2023ರಿಂದ ನಾವು ಒಂದು ವರ್ಷ ಆಗಿದೆ, ಕಂಪ್ಲೀಟ್ ಆಗಿದೆ. ನಾವು ಈ ವರ್ಷ ಎಷ್ಟು ಹೊಸ ಕಾಮಗಾರಿಗಳಿಗೆ ಸರ್ಕಾರ ಮಂಜೂರಾತಿ ಕೊಟ್ಟಿದೆ ಅಂತ ತೆಗೆದು ನೋಡಿ. ನೀವು ಕಂಪೇರ್ ಮಾಡಿದಾಗ ಅವಾಗ ಗ್ಯಾರಂಟಿ ಇರಲಿಲ್ಲ, ಈಗ ಗ್ಯಾರಂಟಿ ಇದೆ. ಗ್ಯಾರಂಟಿಗೂ ಅಭಿವೃದ್ಧಿಗೂ ಸಂಬಂಧ ಇಲ್ಲ. ಗ್ಯಾರಂಟಿ ಪಾಡಿಗೆ ಗ್ಯಾರಂಟಿಯನ್ನು ಕೊಡ್ತೀವಿ, ಅಭಿವೃದ್ಧಿ ಪಾಡಿಗೆ ಅಭಿವೃದ್ಧಿಯನ್ನು ಮಾಡ್ತೀವಿ. ಆದರೆ ಅಭಿವೃದ್ಧಿ ಗ್ಯಾರಂಟಿ ಇವರು ಕೊಡಲಿಕ್ಕೆ ಆಗಲ್ಲ ಅಂತೇಳಿ ವಿರೋಧ ಪಕ್ಷಗಳು ಕೂಗಾಡಿದ್ರು. ಗ್ಯಾರಂಟಿ ಕೊಟ್ಟ ತಕ್ಷಣವೇ ಯೂ ಟರ್ನ್ ತಗೊಂಡ್ರು. ಗ್ಯಾರಂಟಿಗೋಸ್ಕರ ಹಣ ಖರ್ಚು ಮಾಡ್ತಾಯಿದ್ದಾರೆ, ಅಭಿವೃದ್ಧಿಗೆ ಆಗಲ್ಲ. ಅವರು ಏನಾರ ಒಂದು ನಮ್ಮ ಸರ್ಕಾರದ ಮೇಲೆ ದೂರ ಬೇಕಾಗಿತ್ತು, ಇಲ್ಲ ಸಲ್ಲದು ಹೇಳಬೇಕಾಗಿತ್ತು. ಅದಕ್ಕೆ ಯಾವುದು ಹೇಳಿದ್ರೆ ಯಾವುದು ಕ್ಲಿಕ್ ಆಗ್ತಾಯಿಲ್ಲ ಅವರು. ಸೊ ಅದಾದಮೇಲೆ ಒಂದಾದಮೇಲೆ ಒಂದನ್ನು ಹೇಳ್ತಾ ಹೋಗ್ತಾ ಇದ್ದಾರೆ.
ಸೊ ಯಾವತ್ತೂ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಂದು ಸರ್ಕಾರ ರಚನೆ ಆದರೆ ವೀರೇಂದ್ರ ಪಾಟೀಲ್ 1160 ಬಿಟ್ಟರೆ ಅದಾದ ಮೇಲೆ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಒಂದು ಸರ್ಕಾರ ರಚನೆ ಆಗಿರೋದು 30 ವರ್ಷದ ನಂತರ ಇದೇ ಫಸ್ಟ್ ಟೈಮ್ 136. ಇಲ್ಲಿವರೆಗೆ 136 ವೀರೇಂದ್ರ ಪಾಟೀಲ್ ನಂತರ ಯಾವತ್ತೂ ಗೆದ್ದಿರಲಿಲ್ಲ.
ಯಾವ ಪಾರ್ಟಿನೂ ಇಲ್ಲ.
ಅವರಿಗೆ ಎರಡೂ ಪಕ್ಷದವರಿಗೆ ಸರ್ಕಾರ ಆಗ್ತಾಯಿಲ್ಲ. ನೀವು ಅಂದ್ಕೊಂಡಿರ್ಬೋದು BJP JDS ಜೊತೆ ಆದ್ರಿಂದ ಅವ್ರಿಗೆ ಲಾಭ ಆಗಿದೆ. ಎಲ್ಲಿ ಲಾಭ ಆಗಿದೆ? JDS ಅವರು ಹಿಂದೆ 3 2 3 2 ಅದನ್ನೇ ಕಂಟಿನ್ಯೂ ಆಗಿದೆ. ಹಿಂದೆ ಅವರು ಇಂಡಿಪೆಂಡೆಂಟಾಗಿ ಹೋದಾಗ್ಲೂ 3 ಗೆದ್ದಿದ್ರು. ನಾನು ಅವ್ರ ಜೊತೆಲಿದ್ದಾಗ್ಲೂ ದೇವೇಗೌಡರು, ಕುಮಾರಸ್ವಾಮಿ, ನಾನು 3 ಜನ MP ಇದ್ದೆ ಜನತಾದಳದಲ್ಲಿದ್ದ. ಈಗ ಅವ್ರ ಜೊತೆ ಆದರೆ ಎಷ್ಟಾಗಿದೆ? 2. ಕಳೆದ ಬಾರಿ ಅವ್ರು ಇಂಡಿಪೆಂಡೆಂಟಾಗಿ BJP ಹೋದಾಗ ಎಷ್ಟಾಗಿದೆ? 26. ಈಗ ಎಷ್ಟಾಗಿದೆ? 17. ಏನಾಗುತ್ತೆ, ನನಗೂ ತಲೆ ಕೆಟ್ಟೋಗಿದೆ. ಅಂಕಿ ಅಂಶನೇ ಇಲ್ದಲೇ ಅವ್ರು ಹೇಳ್ತಾರೆ, ಅಂಕಿ ಅಂಶನೇ ಇಲ್ಲೇ ಹೇಳ್ತಾರೆ. ಒಂದೇ ಒಂದು ಅವರಿಗೆ ಪಾಸಿಟಿವ್, ಅವರ ಅಪೋಸಿಷನಲ್ಲಿ ಇದ್ದಾರೆ.
ಸರ್, ಟೀಕೆ ಮಾಡೋದವರು ವಿರೋಧ ಪಕ್ಷ ಮಾಡ್ತಾರೆ ಸರ್.
ಅದೇ ಅಲ್ಲಿಗೆ ಬಂದ್ಬಿಟ್ಟೆ ನಾನು.
ಅಲ್ಲ ಸರ್, ಆದ್ರೆ ಸತೀಶ್ ಜಾರಕಿಹೊಳಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿರುವಂತದ್ದು ಸರ್,
ನೋಡ್ರಿ,
ಅವ್ರು ಹೇಳ್ತಾರೆ ಸರ್, ಶ್ರೀಮಂತರಿಗೆ ಗ್ಯಾರಂಟಿ ಯೋಜನೆಗಳು ಸಿಗ್ತಾ ಇದೆ, ಅದು ಅವಶ್ಯಕತೆ ಇಲ್ಲ ಅಂತ.
ಬೇರೆ ವಿರೋಧ ಪಕ್ಷದವರು.
ನಾನು ನೋಡಪ್ಪ, ನಮ್ಮಲ್ಲಿ 136 ಜನ ಶಾಸಕರಿದ್ದೀವಿ, 34 ಜನ ಮಂತ್ರಿ ಇದ್ದೀವಿ. ಅದರಲ್ಲಿ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಇದ್ದಾರೆ. ಯಾವ ಕಾರಣಕ್ಕೆ ಮಂತ್ರಿಗಳು ಆ ಥರದ ಅಭಿಪ್ರಾಯ ಕೊಟ್ಟರು ನನಗೆ ಗೊತ್ತಿಲ್ಲ.
ಅವ್ರ ಅಭಿಪ್ರಾಯ,
ಬಟ್ ನಾನು ಅವರ ಅಭಿಪ್ರಾಯಕ್ಕೆ ಕ್ಲಾರಿಫಿಕೇಷನ್ ಕೊಡ್ತಕ್ಕಂಥದ್ದಕ್ಕೆ ಒಬ್ಬರಿಗೆ ಅಧಿಕಾರ ಇರೋದು, ಎರಡನೇದು ಉಪಮುಖ್ಯಮಂತ್ರಿಗೆ ಅಧಿಕಾರ ಇರೋದು.
ಸರ್, ಈಗ ಮಾರ್ಪಾಡು ಮಾಡಬೇಕು ಅನ್ನೋದನ್ನ ಒಪ್ಪತ್ತೀರಾ ನೀವು?
ಅವ್ರ ಅಭಿಪ್ರಾಯ, ನಮ್ಮ ಅಭಿಪ್ರಾಯ,
ಮಾರ್ಪಾಡಲ್ಲ ಅರ್ಥ, ಪರಿಷ್ಕರಣೆಗೂ ಮಾರ್ಪಾಡಿಗೂ ವ್ಯತ್ಯಾಸ ಇರುತ್ತೆ.
ಸರಿ ಸರ್, ಪರಿಷ್ಕರಣೆಗೆ.
ಪರಿಷ್ಕರಣೆ ಬೇಕಾದರೆ ಇಲಾಖೆಯ ಮಂತ್ರಿಗಳು ಪ್ರಪೋಸ್ ಮಾಡಿದ್ರೆ, ಪರಿಷ್ಕರಣೆ ಅವಶ್ಯಕತೆ ಇದೆ ಅಂತೇಳಿ ಇಲಾಖೆ ಮಂತ್ರಿಗಳು ಪ್ರಪೋಸ್ ಮಾಡಿದ್ರೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗಳು ಮತ್ತು ಇತರೆ ಮಂತ್ರಿಗಳು ಚರ್ಚೆ ಮಾಡಿ ತೀರ್ಮಾನವನ್ನು ತಗೋಬೋದು, ಇಲ್ಲ ತಗೊಳ್ಳದೇ ಇರ್ಬೋದು. ಅದು ಕ್ಯಾಬಿನೆಟಿಗೆ ಬಿಟ್ಟು ವಿಚಾರ.
ಅವ್ರ ಅಭಿಪ್ರಾಯ, ಅವ್ರದ್ದು.
ಅವರ ಅಭಿಪ್ರಾಯ ಹೇಳಿರ್ತಾರೆ. ಈಗ ನನ್ನ ಇಲಾಖೆಯಲ್ಲಿ ನಾನೇನೋ ಒಂದು ಮಾಡಬೇಕು ಅಂತ ಕನ್ಸ್ಕೊಂಡಿದ್ದೀನಿ, ನಾನೇ ನನ್ನ ಇಲಾಖೆಯಲ್ಲಿ ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾನು ಸ್ವತಂತ್ರನಿದ್ದೀನಿ. ಆದರೆ ನನ್ನ ಇಲಾಖೆಯಲ್ಲಿ ನಾನು ತಗೊಳ್ಳೋ ತೀರ್ಮಾನನ ಆರ್ಥಿಕ ಇಲಾಖೆ ಅನುಮೋದನೆ ಕೊಡಬೇಕು, ಕ್ಯಾಬಿನೆಟ್ ಅನುಮೋದನೆ ಕೊಡಬೇಕು ಅಂದಾಗ ಕ್ಯಾಬಿನೆಟ್ಗೆ ಹೋಗುತ್ತೆ. ಆಗ ಕ್ಯಾಬಿನೆಟಲ್ಲಿ 34 ಜನ ಮಂತ್ರಿಗಳು ಸಹ ಅದರಲ್ಲಿ ಚರ್ಚೆಯಲ್ಲಿ ಭಾಗವಹಿಸ್ತಾರೆ, ಮುಖ್ಯಮಂತ್ರಿಗಳು ಅಂತಿಮವಾಗಿ ತೀರ್ಮಾನ ತಗೊಳ್ತಾರೆ.
ಇನ್ನು ಬಿಜೆಪಿ ಜೆಡಿಎಸ್ ಅವರು 6 ಅಂದ್ರೆ 3, 3 ಅಂದ್ರೆ 6 ಅಂತಾರೆ. ವಿರೋಧವಾಗಿ ಮಾತನಾಡೋದು ಅವರಿಗೆ ರುಚಿ, ಅದೇ ಉದ್ಯೋಗ. ಬಿಜೆಪಿ ಜೆಡಿಎಸ್ನವರಿಗೆ ಸಿಎಂ ಡಿಸಿಎಂ ನೋಡ್ಕೊಂಡಿರೋಕೆ ಆಗ್ತಾ ಇಲ್ಲ. ಬಿಜೆಪಿ ಜೆಡಿಎಸ್ನವರಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ಎನ್ಡಿಆರ್ಎಫ್ ದುಡ್ಡು ಕೊಡಿಸಿದ್ರ? ಸುಪ್ರೀಂ ಕೋರ್ಟ್ಗೆ ಹೋಗಿ ನಾವು ಹಣ ತಗೊಂಡಿದ್ದೀವಿ. ಬಿಜೆಪಿ ಜೆಡಿಎಸ್ನವರು ಮೋದಿ ಹತ್ರ ಹೋಗಿ ಕೇಳಬೇಕಲ್ವಾ? ಹಣೆ ಚಚ್ಕೊಂಡು ನಮ್ಮ ಮನವಿಗೆ ಸ್ಪಂದಿಸಲಿಲ್ಲ, ಅಮಿತ್ ಶಾ ಸಭೆ ನಡೆಸಲಿಲ್ಲ ಅಂತ ಕಿಡಿಕಾರಿದರು. ಜೊತೆಗೆ ನೀರಾವರಿಗೆ 5,000 ಕೋಟಿ ಕೊಡ್ತೀವಿ ಅಂದ್ರು, ಬೆಂಗಳೂರಿಗೆ 5 ಕೋಟಿ ಕೊಡ್ತೀವಿ ಅಂದ್ರು, ಕೊಟ್ರ ಅಂತ ಮೈತ್ರಿ ನಾಯಕರ ವಿರುದ್ಧ ಸಚಿವ ಎನ್ ಚಲುವರಾಯಸ್ವಾಮಿ ವಾಗ್ದಾಳಿಯನ್ನ ನಡೆಸಿದ್ರು.
ವಿರೋಧವಾಗಿ ಮಾತಾಡೋದೇ ಅವ್ರಿಗೊಂದು ರುಚಿ ಮತ್ತು ಅವ್ರಿಗೆ ಅಸ್ತ್ರ.
ಉದ್ಯೋಗ ನಿರುದ್ಯೋಗಿ.
ಈಗ ಅವರಂಥವ್ರಿಗೆ ನಿರುದ್ಯೋಗಿಗಳು ಅಂತ ಕರೆಯೋದೋ ಅಥವಾ ಎಲ್ಲ ಉದ್ಯೋಗ ಇದ್ದೂ ಕರ್ನಾಟಕದ ಸರ್ಕಾರ ನೋಡ್ಲಿಕ್ಕೆ ಆಗ್ತಾ ಇಲ್ವೋ, ಸಿದ್ದರಾಮಯ್ಯನವ್ರನ್ನ DK ಶಿವಕುಮಾರ್ನ ನೋಡ್ಕೊಂಡು ಖುಷಿಯಾಗಿರೋಕ್ಕಾಗ್ತಾ ಇಲ್ವೋ ಗೊತ್ತಿಲ್ಲ. ಸೊ ಡೆಮಾಕ್ರಸಿನಲ್ಲಿ ಅವರು ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡೋದು ಬಿಟ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಅವ್ರ ಸರ್ಕಾರ ಇದೆ, ಅಲ್ಲಿ ಏನಾದ್ರೂ ಅಚೀವ್ ಮಾಡ್ತಾರೆ. ಅವ್ರನ್ನ ಹೋಗಿ ಇವ್ರು ಏನಾರ ಕರ್ನಾಟಕದ ಬೇಡಿಕೆ ರೀ, ನಾಚಿಕೆ ಆಗುತ್ತೇನ್ರಿ ಅವ್ರಿಗೆ? ಮನ ಮರ್ಯಾದೆ ಇದೆಯೇನ್ರಿ BJPಯವ್ರಿಗೂ JDSನವ್ರಿಗೂ? NDRFನಲ್ಲಿ ದುಡ್ಡು ಕೊಟ್ರೇನ್ರಿ ಅವರು?
ಸುಪ್ರೀಂ ಕೋರ್ಟ್ ಹೋಗ್ಬೇಕು.
ಕೊಟ್ರೇನ್ರಿ? ಯಾರೋ ಒಬ್ರು ಆನ್ಸರ್ ಮಾಡ್ತಾರೇನ್ರಿ? 27 ಜನ MPಗಳು ಇಟ್ಕೊಂಡು ಹೋಗಿ ನಾ ಇಲ್ಲಿ ಬಂದು ಏನ್ರಿ ಜನ ಓಟ್ ಕೊಡ್ತಾರೆ ಅಂತ ಈ ಮಟ್ಟಕ್ಕೆ ಕೆಳಕಿಳಿಯೋದ? ಸುಪ್ರೀಂ ಕೋರ್ಟಲ್ಲಿ ನಾವು ತಗೊಂಡಿರೋದು 3,454 ಕೋಟಿ ಸುಪ್ರೀಂ ಕೋರ್ಟಲ್ಲಿ ರಿಲೀಸ್ ಮಾಡಿಸಿರೋದು. ಏನಂತ ಹೇಳ್ತಾರೆ ಇವ್ರಿಗೆ? BJPನಲ್ಲಿ ಹೋಗಿ ಮೋದಿ ಹತ್ರ ಅಮಿತ್ ಶಾ ಹತ್ರ ಹೋಗಿ ಕೂತ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಕಳೆದ ಬಾರಿ ಇಷ್ಟು ಸೀಟ್ ಕೊಟ್ಟಿದ್ರು, ಈ ಬಾರಿ ಇಷ್ಟು ಸೀಟ್ ಕೊಟ್ಟಿದ್ದಾರೆ 17, ಈ ಇಳಿಲಿಕ್ಕೆ ನೀವು ದುಡ್ಡು ಕೊಡದೇ ಇರಿ NDRFನಲ್ಲಿ, ಅದಕ್ಕೋಸ್ಕರ 3,454 ಅವ್ರು ಹೋಗಿ ಸುಪ್ರೀಂ ಕೋರ್ಟಲ್ಲಿ ಆದೇಶ ತಂದು ಪರಿಹಾರ ಕೊಟ್ಟಿದ್ದಾರೆ. ನಮಗೆ ಶೇಮ್ ಆಗುತ್ತೆ, ಹಳ್ಳಿಲಿ ಹೋದ್ರೆ ಕೇಳ್ತಾರೆ ನಮ್ಮನ್ನು, ಏನು ಹೇಳೋದು ಅಂತ ಕೇಳಬೇಕಲ್ವೇನ್ರಿ? ಈಗ ಏನಾಗುತ್ತೆ, ನಾವು ರೂಲಿಂಗ್ ಪಾರ್ಟಿಯವರು, ನಾವು ಮಂತ್ರಿಯರು ಅಂತ ನೀವು ಕಡಿಮೆ ಸ್ಪೇಸ್ ಕೊಡೋದು, ಅವ್ರು ಅಪೋಸಿಷನ್ ಅವ್ರು ಬೈತಾರೆ ಅಂತ ಜಾಸ್ತಿ ಸ್ಪೇಸ್ ಕೊಡೋದು. ಈಗ ನಾನು ಹೇಳಿದ್ದ ನೀವು ಎಷ್ಟಾಗ್ತೀರಿ? 3,454 ಕೋಟಿ ಅವ್ರು ಕೊಡಲಿಲ್ಲ ಸುಪ್ರೀಂ ರೀ, ಬಡ್ಕೋಬೇಕು.
ಇನ್ನು ಬಿಜೆಪಿ ಜೆಡಿಎಸ್ನಲ್ಲಿ ಗೊಂದಲ ಇದೆ, ಯೋಗೇಶ್ವರ್ ಜೆಡಿಎಸ್ ನಡುವೆ ಗೊಂದಲವಿದೆ. ನಾನಿವತ್ತು ಅಭ್ಯರ್ಥಿ ಘೋಷಣೆ ಮಾಡಲ್ಲ, ನಮ್ಮ ಡಿಸಿಎಂ ಅವರ ಜಿಲ್ಲೆ ಅದು, ಅಲ್ಲಿ ಅವರು ಸಹ ವರ್ಕೌಟ್ ಮಾಡ್ತಿದ್ದಾರೆ. ಯಾರು ಅಭ್ಯರ್ಥಿ ಅಂತ ನೋಡ್ತಾ ಇದ್ದೀವಿ, ಅಚ್ಚರಿ ಅಭ್ಯರ್ಥಿ ಹುಡುಕ್ಬೇಕಾ ಅಂತ ಏನು ಅಂತ ನೋಡ್ತಾ ಇದ್ದೀವಿ. ಯೋಗೇಶ್ವರ್ ವಿಚಾರ ನನಗೆ ಗೊತ್ತಿಲ್ವಾ? ಯೋಗೇಶ್ವರ್ ಈಗಾಗಲೇ ಸಭೆ ಕರೆಸಿದ್ರು, ಅವರು ಇನ್ನೂ ಬಿಜೆಪಿ ಪಕ್ಷ ಬಿಟ್ಟಿಲ್ಲ. ನಮ್ಮ ಪಕ್ಷದ ಸಿದ್ಧಾಂತವನ್ನು ಒಪ್ಪಿ ಯಾರು ಬಂದ್ರೆ ಬರಲಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ. ನಮ್ಮಲ್ಲಿ ಸದ್ಯ ಯಾವುದೇ ಗೊಂದಲ ಇಲ್ಲ. ಬಿಜೆಪಿ ಜೆಡಿಎಸ್ ಅವರು ನಮ್ಮಲ್ಲಿ ಗೊಂದಲ ಇದೆ ಅಂತಿದ್ದಾರೆ. ನಮ್ಮ ಮಡಿಕೆಯಲ್ಲಿ ತೂತು ಹುಡುಕ್ತಿದ್ದಾರೆ, ಅವರದ್ದು ನಿಂತಲ್ಲೇ ತೂತಾಗತ್ತೆ. ಬಿಜೆಪಿ ಮುಂದಿನ ಚುನಾವಣೆಯಲ್ಲಿ 40 ಸೀಟ್ ಗೆಲ್ಲುತ್ತೆ. ಯಡಿಯೂರಪ್ಪ ಯತ್ನಾಳ್ ಇಬ್ಬರೂ ಬೇರೆ ಆಗ್ತಾರೆ. ಇನ್ನು ಮಹಾನ್ ನಾಯಕ ಕುಮಾರಸ್ವಾಮಿ ಎಷ್ಟು ಗೆಲ್ತಾರೆ ನೋಡೋಣ ಅಂತ ಸವಾಲು ಹಾಕಿದ್ರು.
Coalition government, Janata Dal, BJPಯ
ಮಾಜಿ ಶಾಸಕ ಆಕಾಂಕ್ಷಿ
ಯೋಗೇಶ್ವರು ಮತ್ತು ಜನತಾದಳದ ನಾಯಕರುಗಳು ವ್ಯತ್ಯಾಸ ಇದೆ. ಅವರ ನಮ್ಮಲ್ಲಿ ಯಾವುದೂ ಗೊಂದಲ ಇಲ್ಲ, ನಮ್ಮಲ್ಲಿ ಸಾಮೂಹಿಕವಾಗಿದ್ದೀವಿ. ಕಾಂಗ್ರೆಸ್ ಪಾರ್ಟಿ ರಾಮನಗರ ಜಿಲ್ಲೆ ನಮ್ಮ ಉಪಮುಖ್ಯಮಂತ್ರಿಗಳು, ಅಲ್ಲಿಯ ಮಾಜಿ ಸಂಸದರು, ಸೊ ಸಾಕಷ್ಟು ಅದ್ರ ಬಗ್ಗೆ ವರ್ಕೌಟ್ ಮಾಡ್ತಾಯಿದ್ದಾರೆ. ಸ್ಥಳೀಯ ಕಾರ್ಯಕರ್ತರುಗಳು ಕೂರಿಸ್ಕೊಂಡು ಅಂತಿಮವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನವನ್ನು ತಗೋತೀವಿ ಕ್ಯಾಂಡಿಡೇಟ್ನ.
ಸಮರ್ಥ
ಸೊ ಯಾವುದೇ ತೊಂದರೆ ಇರಲ್ಲ.
ಯೋಗೇಶ್ವರ್ ಕಾಂಗ್ರೆಸ್ ಸೇರ್ಪಡೆ ಸರ್?
ಸರ್, ಅಚ್ಚರಿ ಅಭ್ಯರ್ಥಿ ಅಂತ ಹೇಳಿದ್ರಿ ಸರ್, ಆ ಅಚ್ಚರಿ ಅಭ್ಯರ್ಥಿ CP Yogeshwar ಅವರು ಆಗ್ತಾರಾ ಏನು ಅಂತ ಸರ್
ಕಾದ್ ನೋಡಿ.
ಇಲ್ಲ, ನಾನು ಇವತ್ತಿಗೆ ಘೋಷಣೆ ಮಾಡೋಕ್ಕಾಗಲ್ಲ.
ನೀವೇ ಹೇಳಿದ್ರಿ.
ಸೊ ಘೋಷಣೆನ ಪಕ್ಷದ ಅಧ್ಯಕ್ಷರು ಮತ್ತು ಮುಖ್ಯಮಂತ್ರಿಗಳು ಮಾಡ್ತಾರೆ. ಬಟ್ ನಾವು ಸ್ಟ್ರಾಟಜಿ ಎಲ್ಲನೂ ಮಾಧ್ಯಮದ ಮುಂದೆ ಹೇಳೋದು ಸೂಕ್ತ ಆಗಲ್ಲ. ಚುನಾವಣೆ ಗೆಲ್ಲೋ ದೃಷ್ಟಿಯಿಂದ ಕೆಲವು ನಡೀತಾ ಇದೆ ಚರ್ಚೆಗಳು. ಯಾರನ್ನ ಕ್ಯಾಂಡಿಡೇಟು ಮಾಡ್ತಕ್ಕಂಥದ್ದು, ಆಶ್ಚರ್ಯದ ಅಭ್ಯರ್ಥಿಯನ್ನು ಮಾಡಬೇಕಾ ಅಥವಾ ಯಾವ ಅಭ್ಯರ್ಥಿ ಮಾಡಬೇಕು ಅನ್ನೋದು ನಡೀತಾ ಇದೆ. ಇನ್ನೂ ತೀರ್ಮಾನ ತಗೊಂಡಿಲ್ಲ, ತಗೋತೀವಿ.
ಮತ್ತೊಮ್ಮೆ.
ಇವರು ಮಹಾನ್ ನಾಯಕರು, ಇವರು ಎಷ್ಟು ಬರ್ತಾರೆ ಅಂತ ಕಾದು ನೋಡೋಣ. ದಯಮಾಡಿ ನಮ್ಮ ಸರ್ಕಾರ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಮತ್ತೆ 5 ವರ್ಷ ಇರ್ತೀವಿ, ಒಳ್ಳೆ ಕೆಲಸ ಮಾಡೋಣ.